ಆತ್ಮೀಯ ಎಲ್ಲ ಪತ್ರಕರ್ತ ಮಿತ್ರರು, ಈಗಾಗಲೇ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ನಮ್ಮ ಕ್ಷೇತ್ರಾಧ್ಯಕ್ಷರಾದ ಅಕ್ಬರ್ ಅವರು ತಿಳಿಸಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದ್ದಂಥ ವಿಚಾರ, ಬಹಳಷ್ಟು ವಿವಾದಗಳಿಗೆ ಕಾರಣವಾದಂಥ ಒಂದು ಘಟನೆ ಅದು ನಮ್ಮ ತಾಲೂಕಿನಲ್ಲಿ ನಡೆದಿದೆ ಎನ್ನುವಂಥದ್ದು ಮೊಟ್ಟ ಮೊದಲನೇದಾಗಿ ದೊಡ್ಡ ದುರಂತ. ಏನು ಐತಿಹಾಸಿಕ ಮತ್ತು ಪಾರಂಪರಿಕ ಪುರುಷರ ಕಟ್ಟುವ ಒಂದು ಪಾರಂಪರಿಕ ಒಂದು ಆಚರಣೆಯಲ್ಲಿ ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಸಿ, ಮುಸ್ಲಿಂ ಸಮುದಾಯದ ವೇಷಭೂಷಣವನ್ನು ಧರಿಸಿ, ಅದಲ್ಲದೆ SDPI ಪಕ್ಷದ ಅಧಿಕೃತ ಪಕ್ಷದ ಧ್ವಜವನ್ನು ದುರ್ಬಳಕೆ, ಕಳ್ಳತನ ಮಾಡಿ ದುರ್ಬಳಕೆ ಮಾಡಿದರ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ಬಂದಿದೆ. ವೇಣೂರು ಠಾಣಾ ವ್ಯಾಪ್ತಿಯ ನೋವಿಂದೂರು ಎನ್ನುವಂಥ ಪ್ರದೇಶದಲ್ಲಿ 12ನೇ ತಾರೀಕು, ಏಪ್ರಿಲ್ 12ನೇ ತಾರೀಕಿಗೆ ಒಂದು ಘಟನೆ ನಡೀತದೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ನಂತರ ಬಹಳಷ್ಟು ವ್ಯಾಪಕವಾಗಿ ಅದು ಚರ್ಚೆಗೆ ಗ್ರಾಸವಾಗಿದೆ. ಏನು ಪಾರಂಪರಿಕ ತುಳುನಾಡಿನ ಇತಿಹಾಸ ಇರುವಂತ ಒಂದು ಪುರುಷರ ಕಟ್ಟುವಂತ ಏನು ಆಚರಣೆ ಇದೆ, ಅದರಲ್ಲಿ ಒಂದು ಪಕ್ಷದ ಧ್ವಜ, SDPI ಪಕ್ಷದ ಧ್ವಜವನ್ನು ಹಿಡಿದು ಅಲ್ಲೊಂದು ವಿಕೃತಿಯನ್ನು ಮೆರೆದದ್ದು ಮಾತ್ರ ಅಲ್ಲ, ಮುಸ್ಲಿಂ ಸಮುದಾಯವನ್ನು ಬಹಳ ಅವಹೇಳನವಾಗಿ ಮುಸ್ಲಿಂ ಸಮುದಾಯದ ಮಹಿಳೆಯರು ಮತ್ತು ಮುಸ್ಲಿಂ ಸಮುದಾಯದ ಜನರನ್ನು ಚಿತ್ರೀಕರಿಸಿದಂಥದ್ದು ನಮಗೆ ನೋಡಲಿಕ್ಕೆ ಸಾಧ್ಯ ಆಗಿದೆ. ಅದಕ್ಕೆ ಈಗಾಗಲೇ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈ ಪ್ರಕರಣದ ನಡೆಯುವಂತ ಸಂದರ್ಭದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ, ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಪೊಲೀಸರು ಕಂಪ್ಲೇಂಟ್ ಅನ್ನು ಪಡೆದು ಅದನ್ನು FIR ಮಾಡಲಿಕ್ಕೆ ಬಹಳಷ್ಟು ವಿಳಂಬ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಎರಡನೇ ಘಟನೆ ನಡೀತದೆ. ಪೆರಾಡಿ ಎನ್ನುವಂಥ ಪ್ರದೇಶದಲ್ಲಿ ಎರಡನೇ ಘಟನೆ. ಎರಡನೇ ಘಟನೆ ತಾವು ನೋಡುವುದಾದ್ರೆ ಬಹಳ ವಿಕೃತಿಯಿಂದ ಒಂದು ಸಮುದಾಯದ ಜನರನ್ನು ಗುರಿಯಾಗಿಸಿ, ಒಂದು ಸಮುದಾಯದ ಅದರಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಹೆಸರನ್ನು ದುರುಪಯೋಗಪಡಿಸಿ ಇಸ್ಲಾಂ ಧರ್ಮದ ಪವಿತ್ರ ಆಚರಣೆಯಲ್ಲಿ ಕಟ್ಟುಪಾಡಿನಲ್ಲಿರುವಂತಹ ಪವಿತ್ರ ಕರ್ಮದಲ್ಲಿರುವಂತಹ ಆಜಾನನ್ನು ಅಲ್ಲಿ ದುರ್ಬಳಕೆ ಮಾಡಿ ಮುಸ್ಲಿಂ ಸಮುದಾಯದ ಬಗ್ಗೆ ಇತರ ಧರ್ಮಗಳ ನಡುವೆ ದ್ವೇಷವನ್ನು ಬಿತ್ತಿ ಕೋಮು ಗಲಭೆಗೆ ಪಿತೂರಿಯನ್ನು ಮಾಡುವಂತ ಒಂದು ಘಟನೆ ನಮ್ಮ ತಾಲೂಕಿನಲ್ಲಿ ನಡೆದಿದೆ. ಈಗಾಗಲೇ ನಾವು ಕೆಲವೊಂದಿಷ್ಟು ಮಂದಿಯಲ್ಲಿ ಕೇಳುವಾಗ ಇದು ಒಂದು ಆಚರಣೆ, ಈ ಆಚರಣೆಯಲ್ಲಿ ಮುಸ್ಲಿಂ ವೇಷಧಾರಿಗಳು ಬೇಕು ಎನ್ನುವಂಥದ್ದು ಕೆಲವೊಂದು ಕಡೆ ನಮಗೆ ಕೆಲವೊಂದು ನಮ್ಮ ಮಿತ್ರರು ಹೇಳಿದ್ರು. ಇದರ ಇತಿಹಾಸವನ್ನು, ಈ ಪುರುಷರ ಕಟ್ಟುವ ಎನ್ನುವಂತ ಏನು ಇತಿಹಾಸ ಇದೆ, ಈ ಆಚರಣೆ ಏನಿದೆ, ಇದರ ಇತಿಹಾಸವನ್ನು ಕೆದಕಿ ನೋಡುವುದಾದ್ರೆ ಸುಮಾರು 10ನೇ ಶತಮಾನದಲ್ಲಿ 1000 ವರ್ಷ ಇತಿಹಾಸ ಇರುವಂತ ಒಂದು ಆಚರಣೆ. ಏನಿದು ಆಚರಣೆ? ಏನು ಈ ಕರಾವಳಿ ಪ್ರದೇಶದಲ್ಲಿ ಕದ್ರಿ ಮಂಜುನಾಥ ದೇವಸ್ಥಾನ, ಮೊದಲು ಮಂಜುಶ್ರೀ ಬೌದ್ಧ ವಿಹಾರ ಆಗಿತ್ತು. ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಶಿವ ಬರ್ತಾ ಇದ್ರು. 10ನೇ ಶತಮಾನದಲ್ಲಿ ಶಿವ ಅಲ್ಲಿಗೆ ಬರ್ತಾ ಇದ್ರು. ಬರುವಂತ ಸಂದರ್ಭದಲ್ಲಿ ಅಲ್ಲಿ ನಾದಾ ಪಂಥದವರು ಅವರನ್ನು ಆರಾಧನೆ ಮಾಡ್ತಾರೆ. ನಾದಾ ಪಂಥದ ಜನರು ಶಿವನನ್ನು ಆರಾಧನೆ ಮಾಡ್ತಿದ್ರು. ಆ ಆರಾಧನೆ ಮಾಡುವಂತಹ ಕದ್ರಿಗೆ ಬಂದಂತಹ ಸಂದರ್ಭದಲ್ಲಿ ಶಿವ ಅಲ್ಲಿ ಕುಳಿತು ಈ ಪಶ್ಚಿಮ ಘಟ್ಟಕ್ಕೆ ಅವರ ಅಲ್ಲಿನ ಸೌಂದರ್ಯವನ್ನು ನೋಡುವಂತ ಸಂದರ್ಭದಲ್ಲಿ ಆ ಪಶ್ಚಿಮ ಘಟ್ಟದ ಅಂಚಿನಲ್ಲಿ ಕೆಲವೊಂದಿಷ್ಟು ಜನರು ಕೃಷಿ ಚಟುವಟಿಕೆಯಲ್ಲಿ ತೊಡಗುತ್ತಿರುವಂತದ್ದು ಅವರಿಗೆ ಆ ಶಿವನ ಕಣ್ಣಿಗೆ ಬೀಳ್ತದೆ. ಅವಾಗ ಶಿವ ಈ ನಾಗಾಪಂಥದ ಜನರೊಂದಿಗೆ ಕೇಳ್ತಾರೆ, ಈ ನೀವೆಲ್ಲರೂ ಕೂಡ ನನ್ನನ್ನು ಆರಾಧನೆ ಮಾಡ್ತೀರಿ, ನನ್ನನ್ನು ಪೂಜಿಸ್ತೀರಿ, ಆ ಆ ಆ ಪಶ್ಚಿಮ ಘಟ್ಟ, ಆ ಕಾಡಿನ ಅಲ್ಲಿನ ಅಂಚಿನಲ್ಲಿರುವಂತ ಜನರು ಯಾಕೆ ನನ್ನನ್ನು ಪೂಜೆ ಮಾಡಲ್ಲ, ಅವ್ರು ಯಾಕೆ ಪೂಜಿಸಲ್ಲ, ಅವ್ರು ಯಾಕೆ ಆರಾಧನೆ ತೊಡಗಿಲ್ಲ ಎನ್ನುವಂತ ಮಾತನ್ನು ಕೇಳಿದಂತ ಸಂದರ್ಭದಲ್ಲಿ ನನಗೆ ಅವರನ್ನು ಭೇಟಿ ಆಗ್ಬೇಕು, ನಾನು ಅವರ ಬಳಿಗೆ ಹೋಗ್ಬೇಕು ಎನ್ನುವಂತ ಒಂದು ದೊಡ್ಡ ತೀರ್ಮಾನ ತಗೊಂಡು ಅಲ್ಲಿಗೆ ಹೋಗ್ಲಿಕ್ಕೆ ಹೊರಡ್ತಾರೆ. ಅವರೊಟ್ಟಿಗೆ ಶಿವನೊಟ್ಟಿಗೆ ಪಾರ್ವತಿ ಕೂಡ, ಶಿವನ ಧರ್ಮಪತ್ನಿ ಆದಂತ ಪಾರ್ವತಿ ಕೂಡ ಹೊರಡ್ತಾರೆ. ಅವಾಗ ಆ ದಾರಿ ಮಧ್ಯದಲ್ಲಿ ಸಿಕ್ಕಿದಂತ ಒಬ್ಬ ವ್ಯಕ್ತಿ ಆಗಿರ್ತದೆ ಬೊಲ್ಲು ಕಲ್ಲು ಸಾಹೇಬು ಎನ್ನುವಂತ ವ್ಯಕ್ತಿ. ಇದು ದೊಡ್ಡ ಇತಿಹಾಸ. ಬೊಲ್ಲು ಕಲ್ಲು ಸಾಹೇಬು ಎನ್ನುವಂತ ಒಬ್ಬ ವ್ಯಕ್ತಿಯಲ್ಲಿ ಸಿಗ್ತಾರೆ. ಅವಾಗ ಶಿವ ಅವರ ಬಳಿಗೆ ತೆರಳುವಂತ ಸಂದರ್ಭದಲ್ಲಿ ದಾರಿ ಕೇಳ್ತಾರೆ, ಆ ಜನರ ಬಳಿಗೆ ಹೋಗುವಂತ ದಾರಿ ಯಾವುದು ಎನ್ನುವಂಥದ್ದು. ಅವಾಗ ಬೊಲ್ಲು ಕಲ್ಲು ಸಾಹೇಬ್, ನಾನು ನಿಮ್ಮನ್ನು ಅವರ ಬಳಿಗೆ ಕರ್ಕೊಂಡು ಹೋಗ್ತೇನೆ, ನಾನು ಅವರ ಜೊತೆ ಕಾಡು ಉತ್ಪತ್ತಿ ಮತ್ತು ವ್ಯವಹಾರಗಳಲ್ಲಿ ತೊಡಗಿದಂತ ಒಬ್ಬ ವ್ಯಾಪಾರಿ, ಬೊಲ್ಲು ಕಲ್ಲು ಸಾಹೇಬ್ ಎನ್ನುವಂತ ಒಬ್ಬ ಮುಸ್ಲಿಂ ವ್ಯಾಪಾರಿ. ಅವಾಗ ಬೊಲ್ಲುಕಲ್ಲು ಸಾಹೇಬು ಶಿವ ಮತ್ತು ಪಾರ್ವತಿ ಹೇಳ್ತಾರೆ, ನೀವು ಈ ವೇಷಭೂಷಣದಲ್ಲಿ ಬಂದ್ರೆ ನೀವು ಅವರ ಬಳಿಗೆ ತಲುಪಲಿಕ್ಕೆ ಸಾಧ್ಯ ಇಲ್ಲ, ನೀವು ಅವರದೇ ರೀತಿಯಾದಂತ ವೇಷದಲ್ಲಿ ನೀವು ಬರಬೇಕು ಎನ್ನುವಂತ ಮಾತನ್ನು ಹೇಳಿದ ಸಂದರ್ಭದಲ್ಲಿ ಕೊರಗ ಮತ್ತು ಕೊರಗನ ವೇಷದಲ್ಲಿ ಶಿವ, ಕೊರವಂತಿಯ ವೇಷದಲ್ಲಿ ಪಾರ್ವತಿ ಅಲ್ಲಿಗೆ ಹೋದರು. ಅವರ ಬಳಿಗೆ ಹೋಗ್ತಾರೆ. ಅವರ ಬಳಿ ಒಂದಿಷ್ಟು ದಿನಗಳನ್ನು ಉಳಿದು ಅವರ ಬಳಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ ನಂತರ ಆ ಶಿವ ಮತ್ತು ಪಾರ್ವತಿ ಅವರಿಗೆ ಆ ದೇವರ ರೂಪದಲ್ಲಿ ಉಳಿದ ನಂತರ ಅವರಿಗೆ ಬಹಳ ಸಂತೋಷ ಆಗ್ತದೆ. ಯಾರು ಇವಾಗ ನಾವು ಹೇಳುವಂತ ಯಾರು ಮಲೆಕುಡಿಯ ಸಮುದಾಯ ಮತ್ತು ಗೌಡ ಸಮುದಾಯ, ಅದರಲ್ಲಿ ವಿಶೇಷವಾಗಿ ಮಲೆಕುಡಿಯ ಸಮುದಾಯದ ಆಚರಣೆ ಅವರಿಗೆ ಬಹಳ ಸಂತೋಷ ಆಗ್ತದೆ. ಆ ನಂತರ ಬಂದಂತ ಆಚರಣೆ, ಆ ನಂತರ ಶಿವ ಅವರಿಗೆ ಉಳಿದಂತ ಏನು ದೇವರಾಗಿ ಅವರನ್ನು ಒಪ್ಕೊಂಡ ನಂತರ ಬಂದಂತ ಆಚರಣೆ ಈ ಪುರುಷರ ಕಟ್ಟುವ ಎನ್ನುವಂತ ಆಚರಣೆ. ಇದು ಒಂದು ನಿರ್ದಿಷ್ಟ ಪಂಗಡದವರು ಮಾಡಬೇಕಾದಂತ ಹಿಂದೂ ಸಮುದಾಯದಲ್ಲಿರುವಂತ ನಿರ್ದಿಷ್ಟ ಜನರು ಮಾಡುವಂತ ಒಂದು ಆಚರಣೆ. ಅದು ವಿಶೇಷವಾಗಿ ನಾವು ಗಮನಿಸಬೇಕಾದಂತ ಆಚರಣೆ. ಕರಾವಳಿ ಎಲ್ಲ ಭಾಗದಲ್ಲಿ ಈ ಆಚರಣೆ ಇಲ್ಲ. ಸುಳ್ಯ ಮತ್ತು Belthangady ತಾಲೂಕಿನಲ್ಲಿ ಮಾತ್ರ ಈ ಆಚರಣೆ ಅತ್ಯಂತ ಅಧಿಕ ಸಂಖ್ಯೆಯಲ್ಲಿರುವಂತದ್ದು.
ಇವಾಗ ಕೂಡ ಅಲ್ಲಿ ಮುಸ್ಲಿಂ ವೇಷಧಾರಿ ಬರ್ಬೇಕಾದ್ರೆ ಬೊಲ್ಲುಕಲ್ಲು ಸಾಹೇಬ ಹೆಸರಿನಲ್ಲಿ ಅವರ ವೇಷದಲ್ಲೇ ಬರ್ಬೇಕು. ಈ ಆಚರಣೆಯಲ್ಲಿ ಬೊಲ್ಲುಕಲ್ಲ ಸಾಹೇಬ್, ಇವಾಗ ಮಲೆಕುಡಿಯ ಸಮುದಾಯದವರು ಏನು ಈ ಆಚರಣೆ ಮಾಡ್ತಾರೆ, ಅವರು ಈ ಬೊಲ್ಲುಕಲ್ಲು ಈ ಮುಸ್ಲಿಂ ವೇಷಧಾರಿಗೆ ಬಹಳಷ್ಟು ಗೌರವವನ್ನು ಕೊಟ್ಟು ಅವರನ್ನು ಪೂಜಿಸಿ, ನೀವು ನಮ್ಗೆ ಶಿವನನ್ನು ತೋರಿಸಿದ ಒಬ್ಬ ಸೂತ್ರಧಾರಿ ಎನ್ನುವಂತ ದೃಷ್ಟಿಯಲ್ಲಿ ಅವರನ್ನು ಪೂಜಿಸಿ ಅವರನ್ನು ಗೌರವಿಸುವಂತ ಒಂದು ಆಚರಣೆಯಲ್ಲಿ ಒಂದು ಇವಾಗ ಏನಾಗಿದೆ, ಒಂದು ಟ್ರೆಂಡ್ ಆಗಿದೆ. ಒಂದು ಕಳೆದ ಒಂದು 4-5 ವರ್ಷಗಳಲ್ಲಿ ಕೆಲವೊಂದಿಷ್ಟು ಯುವಕರು, ಕೆಲವೊಂದಿಷ್ಟು ಕಿಡಿಗೇಡಿಗಳು ಇದರ ಮಧ್ಯೆ ತುರುಕಿ ಇದರಲ್ಲಿ ಸೇರಿಕೊಂಡು ಒಂದು ಸಮುದಾಯವನ್ನು ಗುರಿಯಾಗಿಸು ಮುಸ್ಲಿಮರನ್ನು. ಅದರಲ್ಲಿ ನೀವು ನೋಡಿ, ಒಂದು ದೈವದ ತಲೆಗೆ ಒಬ್ಬ ಮುಸ್ಲಿಂ ಕಾಲಿಡುವಂತ ದೃಶ್ಯ ಸಮುದಾಯಕ್ಕೆ ಎಂತ ಸಂದೇಶ ಕೊಡ್ತಾ ಇದ್ದಾರೆ ಇವರು? ಮುಸ್ಲಿಮರು ದೈವದ ವಿರೋಧಿಗಳು, ಅಥವಾ ಮುಸ್ಲಿಮರು ಹಿಂದೂ ದೇವರನ್ನು ವಿರೋಧಿಸುವವರು, ಅಥವಾ ಹಿಂದೂ ವಿಗ್ರಹಗಳನ್ನು ನಾಶ ಮಾಡುವವರು, ಮುಸ್ಲಿಮರನ್ನು ನಂಬಾರ್ದು. ಆ ಒಂದು ಚಿತ್ರೀಕರಣ, ವಿಶೇಷವಾಗಿ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವ್ಯಾಚ್ಯ ಶಬ್ದಗಳನ್ನು ನಿಂದಿಸುವುದರ ಮೂಲಕ ಇಂಥ ಒಂದು ಚಿತ್ರೀಕರಣ. ಒಂದು ಘಟನೆ 2 ವರ್ಷಕ್ಕಿಂತ ಮೊದಲೊಂದು ಘಟನೆ ನಡೆಯಿತು ನಾವೂರದಲ್ಲಿ. ಆಗ ಕೂಡ Belthangady ಠಾಣೆಯಲ್ಲಿ ಕಂಪ್ಲೇಂಟ್ ಆಗಿದೆ. ಮುಸ್ಲಿಂ ಮಹಿಳೆಯರನ್ನು ಬಹಳ ತುಚ್ಛವಾಗಿ ಇದೇ ಪುರುಷರ ಕಟ್ಟುವ ಈ ಸಾಂಪ್ರದಾಯಿಕ ಆಚರಣೆಯಲ್ಲಿ ನಿಂದಿಸಿದ್ರು. ಆಚರಣೆಯಲ್ಲಿ ಅಲ್ಲಿ ಬಹಳಷ್ಟು ಏನು ಕಂಪ್ಲೇಂಟ್ ಆಯ್ತು. ನಂತರ ಊರವರೆಲ್ಲ ಬಂದ್ರು, ಅಲ್ಲಿನ ಜಮಾತ್ ಬಾಂಧವರೊಂದಿಗೆ ನಮ್ಮೊಂದಿಗೆ ನಮ್ಮ ಅಕ್ಬರ್ ಬಾಯಿ ಮತ್ತು ನಮ್ಮ ಸಮಿತಿಯೊಂದಿಗೆ ಮಾತುಕತೆ ನಡೆಸಿ ಊರವರು ಈ ಬಾರಿ ನಮ್ಗೆ ಕ್ಷಮೆಯನ್ನು ಕೊಡ್ಬೇಕು, ನೀವು, ನಾವು ಮುಂದಿನ ದಿನಗಳಲ್ಲಿ ಎಲ್ಲಿಯೂ ಕೂಡ ಇಂಥ ಆಚರಣೆ ನಾವು ಮಾಡಲ್ಲ, ಕ್ಷಮೆಯನ್ನು ಕೊಡ್ಬೇಕು, ನಮ್ಮನ್ನು ಬಿಟ್ಬಿಡ್ಬೇಕು ಎನ್ನುವಂತ ವಿನಂತಿ ಮಾಡಿದ ನಂತರ ಅಲ್ಲಿ ಒಂದು ಮಾತುಕತೆ ಮೂಲಕ ಮುಗಿಸಿದಂತ ಘಟನೆ. ನಂತರ ಇದು ಮತ್ತೆ ಮತ್ತೆ ಮರುಕಳಿಸ್ತಿದೆ. ಇದು ನಾನು ಹೇಳುವಂಥದ್ದು ಮುಸ್ಲಿಂ ಸಮುದಾಯಕ್ಕೆ ಮಾಡಿದ ಅವಮಾನ ಅಲ್ಲ, ಇದು ಶಿವ ಮತ್ತು ಪಾರ್ವತಿಗೆ ಮಾಡಿದಂತ ಅವಮಾನ. ಯಾಕಂತ ಹೇಳಿದ್ರೆ ಶಿವನನ್ನು ಅಲ್ಲಿಗೆ ಕೊಂಡೋದಂತ ಒಬ್ಬ ಮುಸ್ಲಿಂ ವ್ಯಾಪಾರಿ, ಅಲ್ಲಿ ಒಬ್ಬ ಮುಸ್ಲಿಂ ವ್ಯಾಪಾರಿ 10ನೇ ಶತಮಾನ 1000 ವರ್ಷಕ್ಕಿಂತ ಮೊದಲು ಆ ಏನು ಸೌಹಾರ್ದತೆಯ ಪ್ರತೀಕವಾಗಿ ಒಂದು ದೇವರನ್ನು ಒಂದು ಬುಡಕಟ್ಟು ಜನಾಂಗಕ್ಕೆ ತೋರಿಸಿ ಅವರನ್ನು ಹಿಂದೂ ಸಮುದಾಯದಲ್ಲಿ ಇವತ್ತು ಅವರು ಉಳಿಬೇಕಾದ್ರೆ ಮೂಲ ಕಾರಣ ಯಾರು? ಈ ಬೊಲ್ಲುಕಲ್ಲು ಸಾಹೇಬ. ಅವತ್ತೇ ಎಲ್ಲಾದ್ರೂ ಅವರು ಕುತಂತ್ರ ಮಾಡಿ ಯಾರೋ ಮುಸ್ಲಿಂ ಮೌಲಿಯನ್ನು ಅಥವಾ ಮುಸ್ಲಿಂ ಏನು ಧರ್ಮಗುರುಗಳನ್ನು ಕರ್ಕೊಂಡೋಗಿ ಇಸ್ಲಾಂ ಧರ್ಮಕ್ಕೆ ಅವರನ್ನು ಮತಾಂತರಗೊಳಿಸಬಹುದು, ಗೊಳಿಸಲಿಲ್ಲ. ಯಾಕಂತ ಹೇಳಿದ್ರೆ ಅವರ ಸೌಹಾರ್ದತೆಯನ್ನು ಕಾಪಾಡಿದ್ರು. ಇವತ್ತು ಈ ಸೌಹಾರ್ದತೆ ಈ ದೈವದ ವಿಚಾರದಲ್ಲಿ ನೋಡುದಾದ್ರೆ ಆಲಿ ದೈವ ಎನ್ನುವಂತ ದೈವ ಇದೆ, ಬೊಬ್ಬರ್ಬ ಏನು ಹೌದು ಬೊಬ್ಬರ್ಬ ಎನ್ನುವಂತ ಬೊಬ್ಬರಿಯ ಎನ್ನುವಂತ ದೈವ ಇದೆ, ಬಪ್ಪಬಾರಿ ಕ್ಷೇತ್ರ ಅದು ನೀವು ನೋಡುದಾದ್ರೆ, ಅದೇ ರೀತಿ ಉದ್ಯಾವರದ ದೈವಗಳು ಮಸೀದಿಗೆ ಭೇಟಿ ನೀಡುವುದು ಈ ತುಳುನಾಡಿನ ಪರಂಪರೆ ಮತ್ತು ಕರಾವಳಿಯ ಇತಿಹಾಸಕ್ಕೆ ಕಾರಣ. ಇದನ್ನು ತಿರುಚುವಂಥದ್ದು, ಇದನ್ನು ತಿರುಚಿ ಗಲಭೆಗೆ ಸೃಷ್ಟಿ ಮಾಡಿ ಗಲಭೆಯನ್ನು ಉಂಟು ಮಾಡುವಂತ ಕೆಲಸಗಳನ್ನು ಇಲ್ಲಿರುವಂತ ಕೆಲವು ಕಿಡಿಗೇಡಿಗಳು, ಅದರಲ್ಲಿ ವಿಶೇಷವಾಗಿ ಸಂಘ ಪರಿವಾರ ಮತ್ತು ಬಿಜೆಪಿ ಬಜರಂಗದಳದ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ತುಂಬಾ ಗಂಭೀರತೆ ವಿಚಾರ ಏನಂತ ಹೇಳಿದ್ರೆ, ಒಂದು ಪಕ್ಷದ ಧ್ವಜವನ್ನು ದುರ್ಬಳಕೆ ಮಾಡಿದ್ರು. ನಾನಿವತ್ತು ಕೇಳ್ತಾ ಇದ್ದೇನೆ, ಈ ಇತಿಹಾಸ ತಿಳಿದವರಲ್ಲಿ, ತಿಳಿಯದವರ ಜನರಲ್ಲಿ, ಅವತ್ತು ಶಿವನನ್ನು ಕರ್ಕೊಂಡು ಹೋದದ್ದು, ಇವತ್ತು SDPI flag ಅಲ್ಲಿ ಇಡಬೇಕಾದ್ರೆ ಶಿವನನ್ನು ಕರ್ಕೊಂಡು ಹೋದದ್ದು ಯಾರು? SDPI ಅವರಂತ ಹೇಳಿ ಆಗ್ಬೇಕಲ್ಲ.
ಶಿವನನ್ನು ಈ ಯಾರು ಅಲ್ಲಿರುವಂತ ಜನರು, ಕೊರಗ ಸಮುದಾಯ ಅಥವಾ ನಾವೇನ್ ಹೇಳ್ತೇವೆ ಮಲೆಕುಡಿಯ ಸಮುದಾಯದ ಜನರು ಶಿವನನ್ನು ಕರ್ಕೊಂಡು ಹೋದದ್ದು ಬೊಲ್ಲುಕಲ್ಲು ಬ್ಯಾರಿಯೊಂದಿಗೆ SDPI ಅವರಿದ್ದ. SDPI ಬಂದು 16 ವರ್ಷದ ಇತಿಹಾಸ ಅದು. ಈ ದೇಶಕ್ಕೆ SDPI ಪಾದಾರ್ಪಣೆ ಮಾಡಿ 16 ವರ್ಷ ಅದು. ಈ ಬಿಜೆಪಿಯ ಫ್ಲಾಗ್ ಇಲ್ಲ ಅಲ್ಲಿ, ಕಾಂಗ್ರೆಸ್ನ ಫ್ಲಾಗ್ ಇಲ್ಲ, ಅಥವಾ ಭಾಗಧ್ವಜ ಇಲ್ಲ. SDPI ಅವರು ಕರ್ಕೊಂಡೋಗಿ ಶಿವನನ್ನು ಯಾರಿಗೆ ಪೂಜಿಸುವಂತ ಮಾಡಿದೆ ಎನ್ನುವಂತ ಸಾಕ್ಷಿ ಆಯ್ತಲ್ಲ. ಯಾಕೆ SDPI flag ಅನ್ನು ಹಿಡಿದ್ರು? ನಾವೇ ತಿಳಿದು Belthangady ತಾಲೂಕಿನ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಕ್ಕು ಮೂಲೆಯಲ್ಲಿ ನಾವು ಸಾರ್ವಜನಿಕ ಸಭೆಯಲ್ಲಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಫ್ಲಾಗ್ ಅನ್ನು ಹಲವಾರು ಕಳ್ಳತನಾಗಿದೆ. ಕಳ್ಳತನಾಗಿ ಪ್ರತಿಯೊಬ್ಬ ಕೆಲವೊಂದು ಕಾರ್ಯಕರ್ತರ ಮನೆಯಲ್ಲಿ, ಬಿಜೆಪಿ ಮತ್ತು ಸಂಘ ಪರಿವಾರದ ಕಾರ್ಯಕರ್ತರ ಮನೆಯಲ್ಲಿ ಇವತ್ತು SDPI flag ಮತ್ತು ಇತರ ಪಕ್ಷದ ಫ್ಲಾಗ್ ಇದೆ. ಅದರಲ್ಲಿ ವಿಶೇಷವಾಗಿ ಇಲ್ಲಿ ಗಲಭೆಯನ್ನು ಸಂಚು ರೂಪಿಸಬೇಕು. ಇವತ್ತು ಎಲ್ಲಾದ್ರೂ ಆ SDPI ಪಕ್ಷ ಧ್ವಜ ಕಳ್ಳತನ ಮಾಡಿ ದುರ್ಬಳಕೆ ಮಾಡಿದ್ದಾರೆ. ಆ ಧ್ವಜವನ್ನು ಒಂದು ದೇವಸ್ಥಾನದಲ್ಲಿ ಕಟ್ಟಿದ್ರೆ Belthangady ತಾಲೂಕಿನ ಪರಿಸ್ಥಿತಿ ಎಲ್ಲಿ ಎಲ್ಲಿ ಆಗ್ತದೆ? ನೀವು ಆಲೋಚನೆ ಮಾಡಬೇಕು ನನ್ನ ಪ್ರೀತಿಯ ಪತ್ರಕರ್ತರು, ಎಲ್ಲಿ ಆಗ್ತದೆ? ಒಂದು ಅಥವಾ ಒಂದು ಹಂದಿಯ ರುಂಡವ ಅಥವಾ ಒಂದು ದನದ ರುಂಡವನ್ನು ತಗೊಂಡೋಗಿ ಆ ಫ್ಲಾಗ್ ನಲ್ಲಿ ದೇವಸ್ಥಾನದ ಮಸೀದಿ ಎದುರುಗಡೆ ಇರ್ತಿದ್ರೆ ಏನಾಗ್ತಿತ್ತು? ಇಲ್ಲಿನ ಪರಿಸ್ಥಿತಿ ಏನಾಗ್ತಿತ್ತು? ಎಷ್ಟು ಜನ SDPI ಕಾರ್ಯಕರ್ತರು ನಾಯಕರ ಮನೆಗೆ ಇವರು ದಾಳಿಯನ್ನು ಮಾಡ್ತಿದ್ರು. ಇವತ್ತು ಪೊಲೀಸರು ಕಂಪ್ಲೇಂಟ್ ಕೊಟ್ಟು ಕೂಡ ಅವರ ಮೇಲೆ ಕೇಸನ್ನು ದಾಖಲಿಸ್ತಿಲ್ಲ. ಇವತ್ತು ಏನು ಗಲಭೆಗೆ ಪಿತೂರಿ ಮಾಡಿದ್ದಾರೆ ರಾಜಾರೋಷವಾಗಿ. ಆ ಪೆರಾಡಿಯಲ್ಲಿ 17 ಮಂದಿ ಹೆಸರಿನಲ್ಲಿ ಹೆಸರು ಇದೆ, ಅವರ ಫೋಟೋ ಇದೆ, ಅವರ ವಿಳಾಸ ಇದೆ, ಎಲ್ಲವೂ ಕೂಡ ಇದೆ. ಎಲ್ಲವೂ ಕೂಡ ಇದ್ರೂ ಕೂಡ ಪೊಲೀಸರು ರಾಜಾರೋಷವಾಗಿ ಆರೋಪಿಗಳು ತಿರುಗಾಡ್ತಿದ್ರು, ಬಂಧನ ಮಾಡ್ತಿಲ್ಲ. ನಾನು ಹೇಳ್ತಿರುವಂತದ್ದು, ಇದೇ ರೀತಿಯ ಘಟನೆ ಮತ್ತೊಂದು ಸಮುದಾಯದಲ್ಲಿ ನಡೆದ್ರೆ, ನಡೀಲಿಕ್ಕೆ ಪ್ರಾರಂಭವಾದ್ರೆ ಏನಿದೆ ಇದನ್ನು ತಡಿಲಿಕ್ಕೆ ಪೊಲೀಸರಿಗೆ ಸಾಧ್ಯ ಇದೆಯಾ? ಇದು ಕೋಮು ಗಲಭೆಗೆ ಸಂಚು ರೂಪಿಸುವಂತದ್ದು, ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸಿ ಇದರ ರಾಜಕೀಯ ಲಾಭವನ್ನು ಪಡಿಬೇಕೆನ್ನುವಂತ ದುರುದ್ದೇಶದಿಂದ ಮಾಡಿದಂತ ಈ ಕೃತ್ಯ. ಇದನ್ನು ನಾವು ಬಲವಾಗಿ Social Democratic Party of India ಖಂಡಿಸ್ತದೆ. ಏನು ನಾವು ಒತ್ತಾಯ ಮಾಡ್ತಿದ್ದೇವೆ, ಯಾರು ಆರೋಪಿಗಳಿದೆ, ಇವಾಗ FIR ಏನಾಗಿದೆ, ಇವಾಗ ಏನು FIR ಆಗಿದೆ, ಅದರಲ್ಲಿ ಪ್ರವಾದಿ ನಿಂದನೆ ಕೂಡ ನಡೆದಿದೆ. ನಾನು ಈಗಾಗಲೇ ಹೇಳಿದಾಗೆ ಪ್ರವಾದಿ ಪೈಗಂಬರರ ಕೂಡ ನಿಂದನೆ ನಡೆದಿದೆ, ಆಜಾನ ನಿಂದನೆ ನಡೆದಿದೆ, ಮುಸ್ಲಿಂ ಮಹಿಳೆಯರ ನಿಂದನೆ ನಡೆದಿದೆ, ಬೇರೆ ಬೇರೆ ರೀತಿಯ ನಿಂದನೆಗಳು, ಒಂದು ಪಕ್ಷದ ಧ್ವಜ ದುರ್ಬಳಕೆಯನ್ನು ಕೂಡ ಮಾಡಿದ್ದಾರೆ. ಕ್ರೈಸ್ತರ ನಿಂದನೆ, ವಿಶೇಷವಾಗಿ ಕ್ರೈಸ್ತ ಸಮುದಾಯದ ನಿಂದನೆಯೂ ಕೂಡ ಆಗಿದೆ. ನಾನು ಹೇಳುವಂತದ್ದು, ಈ ಆರೋಪಿಗಳನ್ನು ಎಲ್ಲರನ್ನೂ ಕೂಡ ಬಂಧನ ಮಾಡಬೇಕು, ಇವರನ್ನು ಜೈಲಿಗೆ ಹಾಕಬೇಕು. ಮುಂದಿನ ದಿನಗಳಲ್ಲಿ ಶಾಂತಿ ಸೌಹಾರ್ದತೆಗೆ ಇಲ್ಲಿ ಇಲ್ಲಿ ನೆಲೆಗೊಳ್ಬೇಕಾದ್ರೆ, ಇಲ್ಲಿ ನೆಲೆ ಊರಬೇಕಾದ್ರೆ ಪೊಲೀಸರು ಇವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆನ್ನುವಂತ ವಿನಂತಿ. ಅದರೊಟ್ಟಿಗೆ ಎಲ್ಲಾ ಹಿಂದೂ ಸಮಾಜದ ಬಾಂಧವರನ್ನು ನಾನು ಮನವಿ ಮಾಡ್ತಾ ಇದ್ದೇನೆ. ಈ ಏನು ಇತಿಹಾಸ ಇದೆ, ಇದನ್ನು ಒಂದ ನೀವು ಈ ಯುವಕರಿಗೆ, ಈ ಕಿಡಿಗೇಡಿಗಳಿಗೆ, ಈ ಪುರುಷ ಕಟ್ಟುವಂತ ಯಾರು ಜನರಿದ್ದಾರೆ ಅವರಿಗೆ ತಿಳಿಸ್ಬೇಕು. ಇತಿಹಾಸ ಇದಿರುವಂತದ್ದು, ಈ ಇತಿಹಾಸ ಪಾರಂಪರಿಕ ಇತಿಹಾಸ ಇರುವಂತದ್ದು ಇದು. ಇಲ್ಲ ಅಂತ ಹೇಳಿದ್ರೆ ಇಂತಹ ಘಟನೆ ನಡೆಯುವಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಹಿರಿಯರಿದ್ದಾರೆ, ಸಮುದಾಯದ ಮುಖಂಡರಿದ್ದಾರೆ, ಯಾರಿದ್ದಾರೆ, ಅವರನ್ನು ತಡಿಬೇಕು. ಈ ಕೃತ್ಯಕ್ಕೆ ತಾವುಗಳು ತಮ್ಮ ಏನು ಈ ನಿರ್ಲಕ್ಷ್ಯದಿಂದ ಇಂತಹ ಕೃತ್ಯಗಳು ಮತ್ತಷ್ಟು ಮತ್ತಷ್ಟು ಮರುಕಳಿಸ್ತಿದೆ. ಇದನ್ನು ತಾವುಗಳು ಗಂಭೀರವಾಗಿ ಪರಿಗಣಿಸಿ ಅವರಿಗೆ ಮುಂದೆ ನಡೆಯುವಂತಹ ಆಚರಣೆಯಲ್ಲಿ ಅವರಿಗೆ ತಿಳಿ ಹೇಳುವಂತಹ ಪ್ರಯತ್ನ ತಾವುಗಳು ಮಾಡಬೇಕೆನ್ನುವಂತ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ.
ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗಿ ಅದರಲ್ಲಿ ಎಫ್ಐಆರ್ ಆದಂತ ಹೇಳಿದ್ರೆ, ಮೊದಲು ಒಂದು ಘಟನೆ 12 ತಾರೀಕಿಗೆ ನಡೆದಿತ್ತು. ಆ 12 ತಾರೀಕಿಗೆ ಆದಂತಹ ಘಟನೆಯಲ್ಲಿ, 12 ತಾರೀಕಿಗೆ ಆದಂತಹ ಘಟನೆಯಲ್ಲಿ ಪೊಲೀಸ್ನವರಿಗೆ ನಮ್ಮ ಕ್ಷೇತ್ರ ಸಮಿತಿಯ ಅಧ್ಯಕ್ಷರಾದಂಥ ಅಕ್ಬರ್ ಅವರು ಒಂದು ಕ್ಷೇತ್ರ ಸಮಿತಿಯ ವತಿಯಿಂದ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾರೆ. ಆದರೆ ಪೊಲೀಸ್ನವರು ಆ ಕಂಪ್ಲೇಂಟ್ ಅನ್ನು ಯಾವುದೇ ರೀತಿಯ ಪರಿಗಣನೆಗೆ ತಗೊಳ್ಳದೆ ಒಂದು ಅವರ ಮೇಲೆ ಒಂದು ಎಫ್ಐಆರ್ ಮಾಡ್ತಿದ್ರೆ ಎರಡನೇ ಘಟನೆ ನಡೆಯುತ್ತಿರಲಿಲ್ಲ. ಪೊಲೀಸ್ನವರು 12 ತಾರೀಕಿಗೆ ಘಟನೆಗೆ ನಡೆದಂತಹ ಸಂದರ್ಭದಲ್ಲಿ ಆ ಫಿರ್ಯಾದಿಯನ್ನು ಕೊಟ್ಟಿದ್ದಾರೆ. ಆ ಫಿರ್ಯಾದಿಗೆ ಪೂರಕವಾಗಿ ಏನಾದರೂ ಎಫ್ಐಆರ್ ಆಗ್ತಿದ್ರೆ ಎರಡನೇ ಘಟನೆ ನಡೆಯುತ್ತಿರಲಿಲ್ಲ. ಈಗ ಏನಾಯ್ತು ಅಂತ ಹೇಳಿದ್ರೆ, ಎರಡನೇ ಘಟನೆ ನಡೀಲಿಕ್ಕೆ ಮೂಲ ಕಾರಣ ಪೊಲೀಸ್ನವರೇ. ಪೊಲೀಸ್ನವರು ಅವತ್ತೇ ಎಫ್ಐಆರ್ ಮಾಡ್ತಿದ್ರೆ ಈ ಎರಡನೇ ಘಟನೆಗೆ ಒಂದು ಆಸ್ಪದ ಸಿಗ್ತಿರ್ಲಿಲ್ಲ. ಇದು ಈ ಕಿಡಿಗೇಡಿಗಳಿಗೆ ಒಂದು ಪ್ರಚೋದನೆ ನೀಡಿದಾಗೆ ಆಯ್ತು. ಈ ಎರಡನೇ ಘಟನೆ ಆಯ್ತು ಪೆರಾಡಿಯಲ್ಲಿ. ಈ ಎರಡನೇ ಘಟನೆಯಲ್ಲಿ ಆದಂತ ಸಂದರ್ಭದಲ್ಲಿ ನಾವು ಅಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂತ ವಿಷಯ ಏನಂತ ಹೇಳಿದ್ರೆ, ಈ ಆರೋಪಿತ ವ್ಯಕ್ತಿಗಳೆಲ್ಲರೂ ಕ್ರಿಮಿನಲ್ ಹಿನ್ನೆಲೆಯಲ್ಲಿರುವಂತಹ ವ್ಯಕ್ತಿಗಳಾಗಿದ್ದಾರೆ. ಅವರು ಬೇರೆ ಬೇರೆ ಸಂಘ ಸಂಘಟನೆಗಳಲ್ಲಿ ಭಾಗಿದಾರಿಕೆ ಆಗಿ ಅವರ ಹಿಂದೆ ಹಲವಾರು ಕೃತ್ಯಗಳು ಈ ಮುಂದೆ ಮಾಡಿರ್ತಾರೆ ಅವರು. ಅದಲ್ಲದೆ ಅವರು ಹಲವಾರು ಪ್ರಕರಣಗಳಲ್ಲಿ ಅವರ ಹೆಸರು ಕೂಡ ಇದ್ದಾವೆ. ಈ ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ವ್ಯಕ್ತಿಗಳು ಮಾಡಿದಂತಹ ಎರಡನೇ ಘಟನೆ ಆಗಿರ್ತದೆ. ಪ್ರಕರಣ ದಾಖಲಾಗಿರ್ತದೆ, ತಾವುಗಳು ಹೇಳಿದ್ದೀರಿ, ಸರಿ. ಪ್ರಕರಣ ದಾಖಲಾದರೂ ಕೂಡ ಪೊಲೀಸ್ನವರು ಅಲ್ಲಿ ಕೂಡ ಎಡವಟ್ಟು ಮಾಡಿಕೊಂಡಿದ್ದಾರೆ. ಇಲ್ಲಿ ನಾವು ಏನು ಫಿರ್ಯಾದಿ ಕೊಟ್ಟಿರ್ತೇವೆ, ಆ ಫಿರ್ಯಾದಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಎರಡು ಧರ್ಮಗಳ ನಡುವೆ ಎತ್ತಿ ಕಟ್ಟುವ ಒಂದು ಘಟನೆ ನಡೆದಿದೆ. ಎರಡು ಧರ್ಮಗಳ ನಡುವೆ ಎತ್ತಿ ಕಟ್ಟುವಂತ ಒಂದು ಘಟನೆ ನಡೆದಿದೆ. ಅದರ ಮೇಲೆ ಯಾವುದೇ ಪ್ರಕರಣ ದಾಖಲಿಸಲಿಲ್ಲ. ಎರಡನೇ ಘಟನೆ ನಡೀಬೇಕಾದರೆ ಮೊದಲೇ ಇವರೊಂದು ಪಿತೂರಿ ಸಂಚು ರೂಪಿಸಿದ್ದಾರೆ. ಈ ಪ್ರಕರಣದಲ್ಲಿ ಏನಂತ ಸಂಚು ರೂಪಿಸಿದ್ದಾರೆ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿನ್ನೆ ಒಂದು 18ನೇ ತಾರೀಕಿಗೆ ಒಂದು ವಕ್ಫ್ ಬಿಲ್ ಬಂದು ಪಾಸ್ ಆಗಿದೆ. ಅದರ ವಿರುದ್ಧ ಒಂದು ಜನಾಂದೋಲನ ನಿನ್ನೆ ನಡೆದಿದೆ, ದೊಡ್ಡ ಪ್ರತಿಭಟನೆ ನಡೆದಿದೆ. ಆ ಪ್ರತಿಭಟನೆಯನ್ನು ನಿಲ್ಲಿಸಬೇಕು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉಗ್ರವಾದ ಒಂದು ಕೋಮುಗಲಭೆಯನ್ನು ಸೃಷ್ಟಿಸಬೇಕು ಅನ್ನೋ ಒಂದು ದುರಾಲೋಚನೆಯಿಂದ ಈ ಒಂದು ಸಂಚು ರೂಪಿಸಿದ್ದಾರೆ. ಒಂದು ಘಟನೆ ಆಗ್ಬೇಕಾದರೆ ಯಾವುದೇ ರೀತಿಯ ಮುಸಲ್ಮಾನ ಬಾಂಧವರಿಂದ ಅದಕ್ಕೆ ಪ್ರತಿಕ್ರಿಯೆ ಬರಲಿಲ್ಲ. ಇನ್ನು ಅವರನ್ನು ಕೆರಳಿಸಿ ಇನ್ನೊಂದು ಘಟನೆ, ಮುಸಲ್ಮಾನ ಬಾಂಧವರು ಕೆರಳಿದಾಗ ಅಲ್ಲಿ ಏನಾಗ್ತದೆ? ಘಟನೆ ಆಗುತ್ತದೆ, ಏನಾದ್ರೂ ಘಟನೆ ಆಗುತ್ತದೆ. ಆ ಘಟನೆ ಆದಾಗ ಅದನ್ನು ಹಿಡ್ಕೊಂಡು ಮತ್ತೆ ಪ್ರಕ್ಷುಬ್ಧ ವಾತಾವರಣ ನಿರ್ಮಿಸಿ ನಮ್ಮ ಸಮಾಜದಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅಲ್ಲೋಲ ಕಲ್ಲೋಲ ನಷ್ಟ ಉಂಟು ಮಾಡಬೇಕು, ಮತ್ತೆ ಸಾರ್ವಜನಿಕ ಆಸ್ತಿ ಪಾಸ್ತಿಗೆ ತೊಂದರೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ ಒಂದು ಕೃತ್ಯ. ಈ ಕೃತ್ಯಕ್ಕೆ ಒಂದು ಉದ್ದೇಶಪೂರ್ವಕವಾಗಿ ಎಲ್ಲರೂ ಒಂದು ಸೇರಿಕೊಂಡು ಆ ಘಟನೆಯಲ್ಲಿ ಯಾರು ನಾವು ಒಂದು 40, 17 ಮಂದಿ ಮತ್ತು 30 ಮಂದಿ ಎಷ್ಟು ಈ ತರ ಮಂದಿ ಇದ್ದರು, ಅವರೆಲ್ಲ ಸೇರಿಕೊಂಡು ಮಾಡಿದ ಪಿತೂರಿಯಾಗಿದೆ. ಆ ಪಿತೂರಿಯ ಭಾಗವಾಗಿದೆ. ಯಾಕಂದ್ರೆ ಪೊಲೀಸ್ನವರು ಪಿತೂರಿಗೆ ಸಂಬಂಧಿಸಿದಂತೆ ಮುಂಚೆ ಭಾರತೀಯ ದಂಡ ಸಂಹಿತೆಯಲ್ಲಿ 120B applicable ಆಗಬೇಕು, ಅದಕ್ಕೆ ಅದನ್ನು ಸಲ್ಲಿಸಲಿಲ್ಲ. ಇನ್ನು ಮಹಿಳೆಯರನ್ನು ತುಚ್ಛವಾಗಿ ಗಿಟ್ಟಿಸಿದ್ದಾರೆ, ಆ ಸೆಕ್ಷನ್ ಹಾಕ್ಲಿಲ್ಲ. IPC 153A ಪ್ರಕಾರ BNS ಅಲ್ಲಿ ಬದಲಾವಣೆ ಆಗಿದೆ ಈಗ, ಅದರ ಪ್ರಕಾರ ಹಾಕ್ಬೇಕು, ಅದನ್ನ ಹಾಕ್ಲಿಲ್ಲ. 295A ಹಾಕ್ಬೇಕು, ಅದು ಮಾಡ್ಲಿಲ್ಲ ಅವರು. ಅದಲ್ಲೇ 505 ಹಾಕ್ಬೇಕಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಇದರಲ್ಲಿ ಏನಂತ ಅದಕ್ಕಿಂತ ಮುಂಚೆವಾಗಿ ಈ ಸಂಚು ರೂಪಿಸಿದ್ದಾರಲ್ಲ, ಈ ಸಂಚು ರೂಪಿಸಬೇಕಾದ್ರೆ ಯಾಕೆ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಅದು ಗೊತ್ತಾಗ್ಲಿಲ್ಲ? ಆಂತರಿಕ ಭದ್ರತೆಯವರು ಇವರಿಗೆ ಮಾಹಿತಿ ಕೊಡ್ಬೇಕಲ್ಲ, ಇಂಥ ಇಂಥದ್ದು ಆಗಿದೆ ಅಂತ ಹೇಳಿ. ಈಗ ಬೇರೆ ಬೇರೆ ಇನ್ಸಿಡೆಂಟ್ ಅಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ ಪೊಲೀಸ್ನವರು. ಅವರಿಗೆ ಫಾರ್ ಎಕ್ಸಾಂಪಲ್ ಒಂದು 4-5 ವರ್ಷಗಳ ಮುಂಚೆ ಒಂದು ಮದುವೆ ಕಾರ್ಯಕ್ರಮದಲ್ಲಿ ಏನೋ ಒಂದು ಕೊರಗಜ್ಜನ ವೇಷ ಧರಿಸಿದಂತೆ ಹೇಳಿ ಪ್ರಕರಣ ದಾಖಲಿಸಿ ಇಡೀ ದಕ್ಷಿಣ ಕನ್ನಡವನ್ನೇ ಒಮ್ಮೆ ಒಂದು ದಿವಸಕ್ಕೆ ಇದು ಮಾಡಿದ್ದಾರೆ. ಅಷ್ಟೊಂದು ಪ್ರಕ್ಷುಬ್ಧ ವಾತಾವರಣ ನಿರ್ಮಿಸಿದ್ದಾರೆ ಕೊರಗಜ್ಜನ ವೇಷ ಧರಿಸಿದೆ ಅಂತ ಹೇಳಿ. ಆ ಪ್ರಕರಣ ದಾಖಲಿಸಿ ಅದರಲ್ಲಿ ಅಪರಾಧಿಗಳ ಮೇಲೆ ದೊಡ್ಡ ಸೆಕ್ಷನ್ ಮೇಲೆ ಕೆಲಸ ಹಾಕಿದ್ದಾರೆ ಈ ಮನುಷ್ಯರೇ. ಯಾಕೆ ಇದಕ್ಕೆ ಅಪ್ಲಿಕೇಬಲ್ ಆಗುದಿಲ್ಲ? ಅದಕ್ಕೆ ಪೊಲೀಸ್ನವರು ಡಬಲ್ ಸ್ಟ್ಯಾಂಡರ್ಡ್ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ಒತ್ತಡ ಇರಬಹುದು, ಆದರೆ ಸಾಮಾಜಿಕ ನ್ಯಾಯ ಎಂಬುದೊಂದು ಇದೆ ಪರಿಕಲ್ಪನೆ ನಮ್ಮಲ್ಲಿ. ಆ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ಪೊಲೀಸ್ನವರು ತಮ್ಮ ಕರ್ತವ್ಯದಲ್ಲಿ ನಿಭಾಯಿಸಿಕೊಳ್ಬೇಕು. ಒಂದು ಕಡೆ ಅವರು ಮಾಡಿದರೆ ಕಡಿಮೆ ಸೆಕ್ಷನ್, ಚಿಕ್ಕ ಸೆಕ್ಷನ್ ಹಾಕಿ ಸಿಂಪಲ್ ಆಗಿ ಅವ್ರ ಕೇಸ್ ಮೇಲೆ FIR ಮಾಡ್ತಾರೆ. ನಾಮಕೆ ಅವಸ್ಥೆ FIR ನಿನ್ನೆ ಮಾಡಿದ್ದಾರೆ. ಬೇರೆ ಒಂದು ಸಮುದಾಯವರು ಏನಾದರೂ ಮಾಡಿದರೆ, ನಾವು ಎರಡು ಸಮುದಾಯವನ್ನು ಯಾವ ಧರ್ಮವನ್ನು ಶೋಷಣೆ ಮಾಡುತ್ತಾರೋ, ಅದು ಧರ್ಮಕ್ಕೆ ಎರಡು ಧರ್ಮಗಳ ನಡುವೆ ಕಂದಕವನ್ನು ಉಂಟು ಮಾಡುತ್ತಾರೋ ಅಂತವರನ್ನು ನಾವು ಪ್ರೋತ್ಸಾಹಿಸುವುದಿಲ್ಲ, ಅಂತವರಿಗೆ ಪ್ರೋತ್ಸಾಹಿಸುವುದಿಲ್ಲ. ಅವರ ಏನು ಕ್ರಮ ತೆಗೆದುಕೊಳ್ಬೇಕು, ಕಠಿಣ ಕ್ರಮ ತೆಗೆದುಕೊಳ್ಬೇಕು. ಆದ್ದರಿಂದ ನಮ್ಮ ಈಗ ನಾವು ಏನ್ ಮಾಡ್ತೇವೆ ಅಂತ ಹೇಳಿದ್ರೆ, ಪೊಲೀಸ್ನವರು ಏನು FIR ಮಾಡಿದ್ದಾರೆ ತಾವು ಕೇಳಿದ ಹಾಗೆ ನಾವು ಇದರ ಮೇಲೆ ಮುಂದಿನ ಕಾನೂನು ಕ್ರಮ ಕೈಗೊಂಡು ಏನು ತಗೊಳ್ಬೇಕು ಅದನ್ನು ತಾವು ತಗೊಳ್ತಾ ಇದ್ದೇವೆ.
ಈಗ ಇದು ಈ ಘಟನೆ ಆಕಸ್ಮಿಕವಾಗಿ ಆಗಿರ್ಬೋದು, ಅಚಾತುರ್ಯದಿಂದ ಆಗಿರ್ಬೋದು, ಅಥವಾ ಏನಾದರೂ?
ಇದು ಘಟನೆ ಅಚಾತುರ್ಯದಿಂದ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ಇದು ಎಲ್ಲ belthangady taluk ಎಲ್ಲ ಗ್ರಾಮದಲ್ಲಿ ಪುರುಷರ ಕಟ್ಟುವಂತ ಏನು ನೃತ್ಯ ಇಲ್ಲ, ಕೆಲವೊಂದಿಷ್ಟು ಭಾಗದಲ್ಲಿ ಮಾತ್ರ ಇದೆ. ಈ ಕೆಲವೊಂದಿಷ್ಟು ಭಾಗದಲ್ಲಿ ನಿರಂತರ ಆಗ್ತಾ ಇದೆ. ಇದರ ಇತಿಹಾಸ ಎಲ್ಲ ತಿಳಿದವರಿಗೆ ಎಲ್ಲರಿಗೂ ಗೊತ್ತಿದೆ, ಎಲ್ಲ ನಿರಂತರ ಆಗ್ತಾ ಇದೆ. ಆದ್ರೂ ಕೂಡ ಮೊದಲೆಲ್ಲ ಯಾವ ತರ ಇತ್ತು, ಇವಾಗ ನಾನು ಹೇಳಿದೆ, ಬೊಲ್ಕಲ್ಲು ಸಾಹೇಬ್ ಎನ್ನುವಂತ ವ್ಯಕ್ತಿ ಶಿವನಿಗೆ ಏನು ಆ ಬುಡಕಟ್ಟು ಜನರಿಗೆ ಆ ಶಿವನನ್ನು ತೋರಿಸ್ಲಿಕ್ಕೆ ಅಲ್ಲಿ ಒಂದು ಸಹಾಯ ಮಾಡಿದಂತ ವ್ಯಕ್ತಿ ಬೊಲ್ಲುಕಲ್ಲು ಸಾಹೇಬ್ ಎನ್ನುವಂಥವ್ರು. ಅವರ ವೇಷವನ್ನು ಎಲ್ಲ ಕಡೆ ಧರಿಸ್ತಿದ್ರು, ಅವರಿಗೆ ಪೂಜೆ ಮಾಡ್ತಿದ್ರು. ಈ ಯಾರು ಆ ಮಲೆಕುಡಿಯ ಮತ್ತು ಗೌಡ ಸಮುದಾಯದ ಜನರು, ನೀವು ಅವರಿಗೆ ಅಲ್ಲಿ ಆ ನೃತ್ಯದಲ್ಲಿ ಅವರಿಗೆ ಪೂಜೆ ಮಾಡುವಂಥದ್ದು. ಇವಾಗ ಕೂಡ ಆ ನೃತ್ಯದಲ್ಲಿ ಇರುವಂತದ್ದು ಏನು, ಆ ಶಿವ ಮತ್ತು ಪಾರ್ವತಿ ಅಲ್ಲಿ ಹೋದ ವೇಷ ಯಾವುದು? ಎಲೆಗಳನ್ನು ಆ ಕೊರಗ ಮತ್ತು ಕೊರವಂತಿಯ ವೇಷದಲ್ಲಿ ಹೋಗುವಾಗ ಎಲೆಗಳನ್ನೇ ವಸ್ತ್ರವನ್ನಾಗಿಸಿ ಅಲ್ಲಿಗೆ ಹೋದಂತವು. ಆ ವೇಷವನ್ನು ಇವಾಗ ಧರಿಸಲಿಕ್ಕಿದೆ, ಬೊಲ್ಲುಕಲ್ಲು ಸಾಹೇಬರ ವೇಷ ಧರಿಸಲಿಕ್ಕಿದೆ. ಅದು ಪರಂಪರಾಗತ, ಅದನ್ನು ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಅದು ಅವರನ್ನು ಪೂಜೆ ಮಾಡುವಂತ, ಅವರಿಗೆ ಗೌರವ ಕೊಡುವಂತ. ಇವಾಗ ಏನಾಗಿದೆ, ಅಲ್ಲಿ ವೇಷಗಳು ಕಮ್ಮಿ ಆಗಿದೆ. ದೈವಗಳ ವೇಷ ಇಲ್ಲ, ಪ್ರೇತಗಳ ವೇಷ ಇಲ್ಲ, ಬೇರೆ ವೇಷಗಳಿಲ್ಲ, ಮುಸಲ್ಮಾನರ ವೇಷ. ಇವಾಗ ನೋಡು, ಪೆರಾಡಿಯಲ್ಲಿ ನೋಡಿದ್ದೇನೆ, ಒಂದು 10-20 ಮಂದಿ ಮುಸಲ್ಮಾನರ ವೇಷ, ಹಸಿರು ಶಾಲನ್ನು ಹಾಕಿ, ಟೊಪ್ಪಿಯನ್ನು ಹಾಕಿ, ಗಡ್ಡವನ್ನು ಹಾಕಿ ಒಂದು ದೈವ ಬರ್ತದೆ. ಅಲ್ಲಿ ಅವಮಾನ ಮಾಡುದು, ದೈವಕ್ಕೆ ಅವಮಾನ ಮಾಡುದು. ದೈವದ ಮೇಲೆ ಕಾಲನ್ನಿಟ್ಟು ಅವರನ್ನು ಒಂದು ಚಿತ್ರೀಕರಣ, ವಿಚಿತ್ರವಾಗಿ ಚಿತ್ರೀಕರಣ ಮಾಡಿ ನಂತರ ಅವರನ್ನು ಸಂಹಾರ ಮಾಡುವಂತಹ ದೃಶ್ಯ. ಮಹಿಳೆಯರನ್ನು, ಅದರಲ್ಲಿ ಮತ್ತೊಂದು ಘಟನೆ ನೋಡಿ ನೀವು, ಮುಸ್ಲಿಂ ವೇಷವನ್ನು ಧರಿಸಿದ್ದಾರೆ, ಮಹಿಳೆಯರಿದ್ದಾರೆ, ಮಕ್ಕಳಿದ್ದಾರೆ, ಏನು ಮಾತಾಡ್ತಾರೆ, ವಲ್ಗರ್ ಅಂತ ಹೇಳಿದ್ರೆ ಸೊಂಟದ ಕೆಳಗಿನ ಭಾಷೆಯನ್ನು ಉಪಯೋಗ ಮಾಡಿದ್ರೆ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಅಂತ ವಲ್ಗರ್. ಹಿಂದೂ ಸಮುದಾಯಕ್ಕೆ ಎಂತ ಸಂದೇಶವನ್ನು ಈ ಸಂಪ್ರದಾಯದಲ್ಲಿ ಅವರು ಕೊಡ್ತಾ ಇದ್ದಾರೆ, ನಾವು ಕೇಳುವಂಥದ್ದು ಇದನ್ನು. ಈ ಸಂಪ್ರದಾಯದ ಮೂಲಕ, ಈ ಆಚರಣೆ ಮೂಲಕ ಒಂದು ಸಂದೇಶವನ್ನು ಕೊಡ್ಬೇಕಲ್ಲ, ಎಂತ ಸಂದೇಶ? ಇಂಥ ವಲ್ಗರ್ ವರ್ಡ್ ಅನ್ನು ಯೂಸ್ ಮಾಡುವಂತ ಸಂದೇಶವ, ಅಥವಾ ಮುಸಲ್ಮಾನರು ನಮ್ಮ ದೈವದ ವಿರೋಧಿಗಳು, ಮುಸ್ಲಿಮರು ಹಿಂದೂ ವಿರೋಧಿಗಳು, ಅಥವಾ ಮುಸಲ್ಮಾನರು ಸಂಹಾರ ಮಾಡಬೇಕು ಇಂಥ ಸಂದೇಶವನ್ನು ಕೊಡುವಂತದ, ಆಜಾನನ್ನು ಏನು ಅವರು ಅಲ್ಲಿ ತುಚ್ಛವಾಗಿ ಮಾತಾಡಿ ಅಂತ ಸಂದೇಶವನ್ನು ಕೊಡುವ. ಒಳ್ಳೆಯ ಒಂದು ಕಾರ್ಯಕ್ರಮ, ಯಾವುದೇ ಧರ್ಮದ ಒಂದು ಕಾರ್ಯಕ್ರಮ ಆದ್ರೂ ಕೂಡ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗ್ಬೇಕು, ಸಮುದಾಯಕ್ಕೆ ಒಳ್ಳೆಯ ಸಂದೇಶ ಹೋಗ್ಬೇಕು. ಅಂತ ಸಂದೇಶಗಳು ಇದರಲ್ಲಿ ಹೋಗ್ತಾ ಇಲ್ಲ. ಇದರ ನೈಜ ಇತಿಹಾಸವನ್ನು ನೋಡುದಾದ್ರೆ ಅತ್ಯುತ್ತಮವಾದಂತ ಸಂದೇಶವನ್ನು ಕೊಡುವಂತ ಇತಿಹಾಸ ಶಿವನಿಗೆ ಮತ್ತು ಪಾರ್ವತಿಗೆ ಒಂದು ಏನು ಅವರಿಗೆ ಒಂದು ಸಮಾಧಾನವನ್ನು ಕೊಡುವಂತ, ಅವರಿಗೆ ಒಂದು ಸ್ಮರಿಸುವಂತ ಇತಿಹಾಸ ಇರುವಂತದ್ದು. ಅವರನ್ನು ಅಲ್ಲಿಗೆ ಕರೆತಂದಂತ ಬೊಲ್ಲುಕಲ್ಲು ಸಾಹೇಬ್ ಎನ್ನುವಂತ ಮುಸ್ಲಿಂ ವ್ಯಾಪಾರಿಗೆ ಗೌರವವನ್ನು ಸೂಚಿಸುವಂತ ಒಂದು ಇತಿಹಾಸ ಇರುವಂತ ಈ ಒಂದು ಪುರುಷರ ಕಟ್ಟದಲ್ಲಿ ಇವತ್ತೇನಾಗಿದೆ, ಅದು ಬದಲಾವಣೆ ಆಗ್ತಾ ಹೋಗ್ತಿದೆ. ಇದನ್ನು ನಾವು ಪ್ರಶ್ನೆ ಮಾಡ್ತಿದ್ದೇವೆ. ಇದು ಒಂದು ದುರುದ್ದೇಶ ಪೂರ್ವಕವಾಗಿ ಮಾಡಿದಂತ ಘಟನೆ, ಇದು ಗೊತ್ತಿದ್ದೇ ಮಾಡಿದಂತ ಘಟನೆ. ಇದಕ್ಕೆಲ್ಲ ನಾವು ಹೇಳುವಂತದ್ದು, ಈ ಘಟನೆಗೆ ಮೊದಲು ನಾವು Belthangady ಯಲ್ಲಿ ಠಾಣೆಯಲ್ಲಿ ನಾವರದಲ್ಲಿ ನಡೆದ ಘಟನೆಯಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಅವತ್ತೇ ಇವಾಗ ಏನು ಶಾಂತಿ ಸಭೆ ಕರೀತಾರೆ ಗೊತ್ತಿದೆ, ಯುಗಾದಿ ಮುಗ್ದ ನಂತರ ಶ್ರಾವಣ ಮಾಸ ಬರುತ್ತೆ. ಶ್ರಾವಣ ಮಾಸದ ಹುಣ್ಣಿಮೆಯ ದಿವಸದಲ್ಲಿ ಏನು ಏಪ್ರಿಲ್ 12, 13 ದಿವಸದಲ್ಲಿ ಪುರುಷರ ಕಟ್ಟುವ ಕಾರ್ಯಕ್ರಮ ನಡೀತದೆ. ಅದಕ್ಕಿಂತ ಮೊದಲು ಎಲ್ಲಿ ಪುರುಷರ ಕಟ್ಟೆ ಕಾರ್ಯಕ್ರಮ ನಡೀತದೆ ಅಲ್ಲಿರುವಂತ ಅಲ್ಲಿ ಮುಖಂಡರನ್ನು ಕರಿಬೇಕು, ಒಂದು ಶಾಂತಿ ಸಭೆ ಮಾಡ್ಬೇಕು. ಇದೇ ರೀತಿ ಆಚರಣೆ ತಾವುಗಳು ಮಾಡ್ಬೇಕು. ಈದ್ ಮಿಲಾದ್ ಮಾಡುವಾಗ ಮಾಡ್ತಾರೆ, ದೀಪಾವಳಿ ಮಾಡುವಾಗ ಮಾಡ್ತಾರೆ, ಇನ್ನಿತರ ಸಾರ್ವಜನಿಕ ಸಭೆ ಮಾಡುವಾಗ ಇಂಥ ಏನು ಶಾಂತಿ ಸಭೆ ಮಾಡ್ತಾರೆ. ಇವಾಗ ಯಾಕೆ ಮಾಡ್ಲಿಲ್ಲ? ಯಾಕೆ ಮಾಡ್ಲಿಲ್ಲ ಅವರು? ಇದು ಮಾಡದ ಕಾರಣ ಮತ್ತೆ ಮತ್ತೆ ಮರುಕಳಿಸ್ತಿದೆ.
ಇದು ಕಳೆದ ಬಾರಿ ಎಫ್ಐಆರ್ ಆಗದ ಕಾರಣ ಅವರ ಮೇಲೆ ಕ್ರಮ ಕೈಗೊಳ್ಳದೆ, ಏನು ಅಲ್ಲಿರುವಂತಹ ಮುಸ್ಲಿಂ ಮುಖಂಡರು ಮತ್ತು ಎಲ್ಲರ ಜೊತೆ ಅವರು ರಿಕ್ವೆಸ್ಟ್ ಮಾಡಿದ ಕಾರಣ ಅವರಿಗೇನು ಆ ಮುಚ್ಚಳಿಕೆ ಬರೋದು, ಅಲ್ಲಿಂದ ರಾಜ್ಯ ಪಂಚಾಯತಿಯಲ್ಲಿ ಪೊಲೀಸರು ಮುಗಿಸಿದ್ರಲ್ಲ, ಇದೇ ಕಾರಣದಿಂದ ಮತ್ತೆ ಮರುಕಳಿಸಿದೆ. ಅವರ ಮೇಲೆ ಕಠಿಣ ಕ್ರಮ ಆಗುತ್ತೆ. ಕಠಿಣ ಕ್ರಮ ಆದ್ರೆ ಇದು ಏನು ಒಂದು ಶಾಂತಿಗೆ ಸಮಾಧಾನಕ್ಕೆ Belthangady ತಾಲೂಕು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಮತ್ತೆ ದೊಡ್ಡ ಏನಾದ್ರೂ ಗಲಭೆಗಳಾದ್ರೆ ಇದಕ್ಕೆಲ್ಲ ಕಾರಣ ಪೊಲೀಸರು ಎನ್ನುವಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ.
ಬೇರೆ ಯಾವ ರೀತಿ ಹೋರಾಟ ಮುಂದೆ?
ನಾವು ಕಾನೂನು ಕ್ರಮವಾಗಿ ನಾವೇನ್ ಮಾಡ್ಬೇಕು ಅನ್ನೋದು ಮೊದಲು ಮಾಡ್ತೇವೆ, ಆನಂತರ ನಿಲ್ಲಿಸ್ಬೇಕಾಗ್ತದೆ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೊದಲೊಂದು ನಮ್ಮ ಅಲ್ಲಿನ ವೇಣೂರು ಗ್ರಾಮ ಸಮಿತಿ ಅಧ್ಯಕ್ಷರು ಮೊದಲನೇ ಘಟನೆ ನೋವಿಂದೂರು ಕರಿಮೆಣಲು ಗ್ರಾಮದ ನೋವಿಂದೂರಲ್ಲಿ ಒಂದು ಘಟನೆ ನಡೆದಿದೆ. ಈ ಘಟನೆಗೆ ಸಂಬಂಧಿಸಿದ ಕಂಪ್ಲೇಂಟ್ ಕೊಡಲಾಗಿದೆ. ನಮ್ಮ ಪಕ್ಷದ ಅಧಿಕೃತ ಧ್ವಜವನ್ನು ಕಳ್ಳತನ ಮಾಡಿ ದುರ್ಬಳಕೆ ಮಾಡಿದ್ದಾರೆ. NC ಕೊಟ್ಟಿದ್ದಾರೆ, ಎಫ್ಐಆರ್ ಮಾಡಲಿಲ್ಲ. ಆರೋಪಿಗಳ ಹೆಸರನ್ನು ಕೂಡ ಅವರಿಗೆ ಕೊಟ್ಟಿದ್ದೇವೆ. ಇನ್ನು ಮುಂದಕ್ಕೆ ಏನಾದರೂ ಎಫ್ಐಆರ್ ಮಾಡದೆ ಎರಡು ಘಟನೆಯಲ್ಲಿ ಆರೋಪಿಗಳನ್ನು ಬಂಧನ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ವೇಣೂರು ಪೊಲೀಸ್ ಠಾಣೆ ಮುಂದೆ ನಾವು ಒಂದು ದೊಡ್ಡ ಮಟ್ಟದ ಧರಣಿಯನ್ನು ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಒಂದೆರಡು ದಿನಗಳ ಕಾಲ ಮಾತ್ರ ನಾವು ವೆಯ್ಟ್ ಮಾಡ್ತೇವೆ. ಖಂಡಿತವಾಗಿ ದೊಡ್ಡ ಮಟ್ಟದ ಹೋರಾಟ ವೇಣೂರು ಠಾಣೆ ಮುಂದೆವೇ ಪಕ್ಷದ ವತಿಯಿಂದ ನಾವು ಮಾಡ್ಲಿಕ್ಕಿದ್ದೇವೆ. ಎಲ್ಲ ಸಮುದಾಯದ ಮುಖಂಡರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ.